ಏನಾದ್ರೂ ಒಂದು ಸಣ್ಣ ಟೀ ಅಂಗಡಿಯಿಂದ ಒಂದು ಫೈವ್ ಸ್ಟಾರ್ ಹೋಟೆಲ್ ಶುರು ಮಾಡ್ತಾ ಇದ್ದೀನಿ, ನಮಗೆ ಕಿಚನ್ ಐಟಮ್ಸ್ ಬೇಕು ಅಂದ್ರೆ ಖಂಡಿತ ಇಲ್ಲಿಗೆ ಬರಬಹುದು. ಇದೆ
ಚಂಬುಗಳು ಎಲ್ಲ ವೆರೈಟಿ ಡಿಸೈನ್ಗಳು ಸಿಗುತ್ತೆ. ವಾಟರ್ ಗ್ಲಾಸ್ ಅಲ್ಲಿ ಡಿಸೈನ್ಗಳು ಸಿಗುತ್ತೆ. ಸೈಜು ಚಿಕ್ಕದಿಂದ ದೊಡ್ಡದು ಸಿಗುತ್ತೆ. ಸ್ಟೀಲ್ ಬೌಲ್ಗಳು ಎಲ್ಲ ಸಿಗುತ್ತೆ. ಸೈಜ್ ಚಿಕ್ಕದು ದೊಡ್ಡದು ಎಲ್ಲ ವೆರೈಟಿ ಸಿಗುತ್ತೆ. ಸ್ಟೀಲ್ ಈ ತರ ಬ್ಲಾಕ್ ಪಾತ್ರೆ ಮನೆ ಯೂಸ್ಗೆ ಬೇಕಂದ್ರೆ ಎಲ್ಲ ಸೈಜಸ್ ಅನೋಡೈಸ್ ಸಿಗುತ್ತೆ. ಸ್ಟೀಲ್ ಪಾತ್ರೆಗಳು ಸೆಟ್ ಸೆಟ್ ಸಿಗುತ್ತೆ. ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಸಿಂಗಲ್ ಬೇಕಂದ್ರೆ ತಗೋಬಹುದು. ಸ್ಟೀಲ್ ಬಾಕ್ಸ್ಗಳು ಎಲ್ಲ ಸೈಜಸ್ ಸಿಗುತ್ತೆ ಚಿಕ್ಕದಿಂದ ದೊಡ್ಡ.
ಓಕೆ, ಕ್ಯಾಟರಿಂಗ್ ಎಲ್ಲ ಬಳಸುವಂತ ಪ್ರತಿ ಪಾತ್ರೆ ಸಿಗುತ್ತೆ.
ಎಲ್ಲ ಕ್ಯಾಟರಿಂಗ್, ಹೋಟ್ಲು, ಟೆಂಟ್ ಹೌಸ್ ಎಲ್ಲ ಎಲ್ಲ ಕಿಚನ್ ಐಟಮ್ ಫುಲ್ ಸಿಗತ್ತೆ ನಿಮ್ಗೆ. ಯಾವಾಗ ಏನ್ ಐಟಮ್ ಬೇಕೋ ಸಿಗತ್ತೆ. ಕಲರ್ ಪಾತ್ರೆಗಳು ಸಿಗತ್ತೆ, ಹಿಂಡಾಲಿಯಂ ಪಾತ್ರೆಗಳು ಸಿಗತ್ತೆ, ಸ್ಟೀಲ್ ಬಾಕ್ಸ್ಗಳು ಚಿಕ್ಕದು ದೊಡ್ಡದು ಸೈಜಸ್ಗಳು, ಸ್ಟೀಲ್ ಕ್ಯಾರಿಯರ್ಗಳು ಸಿಗತ್ತೆ. ಸಿಂಗಲ್ ಡಬಲ್ ಎಲ್ಲ ಸೈಜಸ್ ಸಿಗತ್ತೆ. ಎಲ್ಲ ಕೆಜಿ ಲೆಕ್ಕ ಬರುತ್ತೆ. ಸ್ಟೀಲ್ ಪ್ಲೇಟ್, ಡೀಪು, ಕಮ್ಮಿ ಡೀಪು, ಫ್ಲಾಟ್ ಎಲ್ಲ ಸೈಜಸ್ ಸಿಗತ್ತೆ ಸರ್. ಇದ್ರ ನೋಡಿ ಎಲ್ಲ ಕೆಜಿ ಲೆಕ್ಕ ಬರುತ್ತೆ. ಎಲ್ಲ ಸೈಜಸ್ ಸಿಗತ್ತೆ. ಚಿಕ್ಕದಿಂದ ದೊಡ್ಡದು ವೆರೈಟಿಗಳು ಸಿಗತ್ತೆ. ಎಲ್ಲ sizes, quantity, plate, partition plate round ಬರುತ್ತೆ ಈ ತರದ್ದು. ತಿರ್ಗಾ ಸ್ಟೀಲ್ ಬಾಂಡ್ಲಿಗಳು ಅಲ್ಲಿ ಸೈಜಸ್ ದೊಡ್ಡದು ಚಿಕ್ಕದು ಎಲ್ಲ ಸೈಜಸ್ ಸಿಗತ್ತೆ. ಹಿಂಡಾಲಿಯಂ ಬಾಂಡ್ಲಿಗಳು ಅಂದ್ರೆ ಸಿಗತ್ತೆ. ಕಬ್ಬಣ ಬಾಂಡ್ಲಿಗಳು ಸಿಗತ್ತೆ. ಕಬ್ಬಣ ಬಾಂಡ್ಲಿಯಲ್ಲಿ ವೈಟ್ ಸಿಗತ್ತೆ, ಬ್ಲಾಕ್ ಸಿಗತ್ತೆ, ವೆರೈಟಿ ಸಿಗತ್ತೆ, ಜಾಯಿಂಟ್ ಅಲ್ಲಿ ಸಿಗತ್ತೆ. ಯಾವ ತರದ್ ಬೇಕೋ ಆ ತರದ್ದು ಸಿಗತ್ತೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ವಪ್ಪ ಅಂತಂದ್ರೆ ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿರುವಂತಹ ಬೆಂಗಳೂರು ಹೋಟೆಲ್ಸ್ ವೇರ್ಸ್ ಎನ್ನುವಂತಹ ಅಂಗಡಿಯಲ್ಲಿದ್ದೀವಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ಒಂದು ಸಣ್ಣ ಟೀ ಅಂಗಡಿಯಿಂದ ಒಂದು ಫೈವ್ ಸ್ಟಾರ್ ಹೋಟೆಲ್ ಶುರು ಮಾಡ್ತಾ ಇದ್ದೀನಿ, ನಮಗೆ ಕಿಚನ್ ಐಟಮ್ಸ್ ಬೇಕು ಅಂದ್ರೆ ಖಂಡಿತ ಇಲ್ಲಿಗೆ ಬರಬಹುದು. ಇದೇನಪ್ಪ ಇದು ಬರೀ ಕಮರ್ಷಿಯಲ್ ಆಗಿ ಹೇಳ್ತಾ ಇದ್ದಾರೆ, ಹೋಟೆಲ್ ರನ್ ಮಾಡೋರಷ್ಟೇ ಇಲ್ಲಿಗೆ ಬರ್ಬೋದು ಅಂದ್ರೆ ಖಂಡಿತ ಇಲ್ಲ. ನಿಮ್ಮ ಮನೆ ಬಳಕೆಗೆ ಬೇಕಾಗುವಂತಹ ಪ್ರತಿಯೊಂದು ಕಿಚನ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ನೀವು ಪಿ ಜಿ ರನ್ ಮಾಡ್ತಾ ಇದ್ದೀರಾ ಅಥವಾ ಕ್ಯಾಟರಿಂಗ್ ಸರ್ವಿಸ್ ಮಾಡ್ತಾ ಇದ್ದೀರಾ ಅಂದ್ರೂ ಸಹ ಇಲ್ಲಿಗೆ ಬಂದು ನೀವು ಕಿಚನ್ ಐಟಮ್ಸ್ ನ ತಗೋಬಹುದು. ಬನ್ನಿ, ಈ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿನ ತಿಳ್ಕೊಂಬರೋಣ. ಸರ್ ನಮಸ್ಕಾರ. ಸರ್ ಸರ್ ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ ಸರ್. ಸರ್ ನಮ್ದು ಬೆಂಗಳೂರು ಹೋಟೆಲ್ಸ್ ವೇರ್ ಪಾತ್ರೆ ಅಂಗಡಿ ಇದೆ. ಹೋಲ್ಸೇಲ್ ಐಟಮ್ ಸಿಗತ್ತೆ. ಬೆಂಗಳೂರು ಹೋಟೆಲ್ ವೇರ್ ಅಲ್ಲಿ ಕಿಚನ್ ಐಟಮ್ ಸಿಗತ್ತೆ. ಪ್ರತಿಯೊಂದು item, hotel, tent house, catering ಎಲ್ಲ ಐಟಮ್ ಪ್ರತಿಯೊಂದು ಹೋಲ್ಸೇಲ್ ರೇಟ್ ಸಿಗತ್ತೆ. ಕೆಜಿ ಲೆಕ್ಕ ಸಿಗತ್ತೆ, ಪೀಸ್ ಲೆಕ್ಕನೂ ಬರುತ್ತೆ. ಕಮ್ಮಿ ರೇಟ್ಗೆ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ರೇಟ್ಗೆ ಸಿಗುತ್ತೆ.
ಓಕೆ
ಎಲ್ಲ ನಮ್ದು ಚಿಕ್ಕಪೇಟೆಯಲ್ಲಿ ಇರೋದು ಅಂಗಡಿ. Chickpet metro station two hundred meter ದೂರ ಇದೆ. ಇಲ್ಲಿ ಲೊಕೇಶನ್ ಇದೆ. ಲೊಕೇಶನ್ ಹೈ ಅಲ್ಲಿ ಕಳಿಸ್ತಾರೆ, ವಾಟ್ಸಪ್ ಅಲ್ಲಿ ಕಳಿಸ್ತೀನಿ, ನೀವು ಬಂದು ನೋಡ್ಬೋದು ಸರ್.
ಓಕೆ ಸರ್, ಎಷ್ಟು ವರ್ಷದಿಂದ ಈ ಒಂದು ಶಾಪ್ ರನ್ ಮಾಡ್ತಾರೆ
ಸರ್ ಟ್ವೆಂಟಿ ಇಯರ್ಸ್ ಇಂದ ಇದೆ ಸರ್ ನಮ್ದು ಓಲ್ಡ್ ಅಂಗಡಿ ಇದೆ.
ಸರ್? ಈಗ ನಿಮ್ಮ ಹತ್ರ ಯಾವ್ಯಾವ ತರದ್ದು ಒಂದು ಕಿಚನ್ ಐಟಮ್ ಸಿಗುತ್ತೆ ಅಂತ ಡೀಟೇಲ್ ಆಗಿ ಹೇಳ್ತೀರಾ?
ಹಾ ಹೇಳ್ತೀನಿ ಸರ್. ನೋಡಿ ಈ ತರ ನೋಡಿ ಚಂಬುಗಳು ಎಲ್ಲ ವೆರೈಟಿ ಡಿಸೈನ್ಗಳು ಸಿಗುತ್ತೆ.
ಹಾ
ವಾಟರ್ ಗ್ಲಾಸ್ ಅಲ್ಲಿ ಡಿಸೈನ್ಗಳು ಸಿಗುತ್ತೆ. ಸೈಜು ಚಿಕ್ಕದಿಂದ ದೊಡ್ಡದು ಸಿಗುತ್ತೆ. ಸ್ಟೀಲ್ ಬೌಲ್ಗಳು ಎಲ್ಲ ಸಿಗುತ್ತೆ. ಸೈಜ್ ಚಿಕ್ಕದು ದೊಡ್ಡದು ಎಲ್ಲ ವೆರೈಟಿ ಸಿಗುತ್ತೆ. ಸ್ಟೀಲ್ ಈ ತರ ಬ್ಲಾಕ್ ಪಾತ್ರೆ ಮನೆ ಯೂಸ್ಗೆ ಬೇಕಂದ್ರೆ ಎಲ್ಲ ಸೈಜಸ್ ಅನೋಡೈಸ್ ಸಿಗುತ್ತೆ. ಸ್ಟೀಲ್ ಪಾತ್ರೆಗಳು ಸೆಟ್ ಸೆಟ್ ಸಿಗುತ್ತೆ. ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಸಿಂಗಲ್ ಬೇಕಂದ್ರೆ ತಗೋಬಹುದು. ಸ್ಟೀಲ್ ಬಾಕ್ಸ್ಗಳು ಎಲ್ಲ ಸೈಜಸ್ ಸಿಗುತ್ತೆ. ಚಿಕ್ಕದಿಂದ ದೊಡ್ಡದು, ಒಂದ್ ಪೀಸ್ ಎರಡು ಪೀಸ್ ಸಿಂಗಲ್ ಬೇಕಾ ಸೆಟ್ ಬೇಕಾ ತಗೋಬಹುದು. ಈ ತರ ತಿರ್ಗಾ ಕಲರ್ ಪಾತ್ರೆ ಬೇಕಂದ್ರೆ ಕಲರ್ ಪಾತ್ರೆಗಳು ಸಿಗುತ್ತೆ. ಹಿಂಡಾಲಿಯಂ ಪಾತ್ರೆಗಳು ಸಿಗುತ್ತೆ. ಸ್ಟೀಲ್ ಬಾಕ್ಸ್ಗಳು ಚಿಕ್ಕದು ದೊಡ್ಡದು ಸೈಜಸ್ಗಳು, ಸ್ಟೀಲ್ ಕ್ಯಾರಿಯರ್ಗಳು ಸಿಗುತ್ತೆ. ಸಿಂಗಲ್ ಡಬಲ್ ಎಲ್ಲ ಸೈಜಸ್ ಸಿಗುತ್ತೆ.
ತಿರ್ಗಾ ಪಾತ್ರೆಗಳೊಂದು ಸೆಟ್ ಸಿಗುತ್ತೆ. ಜಗ್ಗಳು ಇದೆ. ಸ್ಟೀಲ್ ಕಾಫಿ ಫಿಲ್ಟರ್ಗಳು ಎಲ್ಲ ಸೈಜಸ್ ಚಿಕ್ಕದಿಂದ ದೊಡ್ಡದು ಎಲ್ಲ ಸೈಜಸ್ ಸಿಗತ್ತೆ. ಸ್ಟೀಲ್ ಪ್ಲೇಟ್ಗಳು ಕ್ವಾಂಟಿಟಿ ಐಟಮ್ ಸಿಗತ್ತೆ. ಎಲ್ಲ ಕೆಜಿ ಲೆಕ್ಕ ಬರುತ್ತೆ. ಸ್ಟೀಲ್ ಪ್ಲೇಟ್ ಡೀಪು ಕಮ್ಮಿ ಡೀಪು ಫ್ಲಾಟ್ ಎಲ್ಲ ಸೈಜಸ್ ಸಿಗತ್ತೆ ಸರ್. ಇದ್ರ ನೋಡಿ, ಎಲ್ಲ ಕೆಜಿ ಲೆಕ್ಕ ಬರುತ್ತೆ. ಎಲ್ಲ ಸೈಜಸ್ ಸಿಗತ್ತೆ. ಚಿಕ್ಕದಿಂದ ದೊಡ್ಡದು ವೆರೈಟಿಗಳು ಸಿಗತ್ತೆ. ಎಲ್ಲ sizes quantity plate partition plate round ಬರುತ್ತೆ. ಈ ತರದ್ದು ಈ ತರ ರೌಂಡ್ ಬರುತ್ತೆ. ಸ್ಕೋರ್ ಅಲ್ಲಿ ಸೈಜಸ್ಗಳು ಚಿಕ್ಕದಿಂದ ದೊಡ್ಡದು ಇರುತ್ತೆ. ಇದರ ವಾಟರ್ ಜಗ್ಗಳು ಸೈಜಸ್ಗಳು ಸಿಗತ್ತೆ. ಚಿಕ್ಕದಿಂದ ದೊಡ್ಡದು ಡಿಸೈನ್ಗಳು ಸಿಗತ್ತೆ. ಎಲ್ಲ ಸೈಜಸ್ ವೆರೈಟಿಗಳು ಸಿಗತ್ತೆ. ಬಂದು ನೋಡಿದ್ರೆ ಗೊತ್ತಾಗತ್ತೆ ಯಾವ ತರದ್ ಬೇಕು ಅಂತ.
ಲಟನ್ ಸಿಗುತ್ತಾ ಸರ್?
ಹಾ, ಲಟನ್ ಗನೋ ಸಿಗತ್ತೆ ಸರ್.
ಓಕೆ.
ಮೇಲೆ ನೋಡಿ ಸರ್, ಹಾಟ್ ಬಾಕ್ಸ್ಗಳು ಎಲ್ಲ ಸೈಜಸ್ ಸಿಗತ್ತೆ. ಚಿಕ್ಕದಿಂದ ದೊಡ್ಡದು ಎಲ್ಲ ಸೈಜಸ್ ಸಿಗತ್ತೆ. ತಿರ್ಗಾ ಸ್ಟೀಲ್ ಬಾಂಡ್ಲಿಗಳು ಅಲ್ಲಿ ಸೈಜಸ್ ದೊಡ್ಡದು ಚಿಕ್ಕದು ಎಲ್ಲ ಸೈಜಸ್ ಸಿಗತ್ತೆ. ಹಿಂಡಲಿಯಂ ಬಾಂಡ್ಲಿಗಳು ಅಂದ್ರೆ ಸಿಗತ್ತೆ. ಕಬ್ಬಣ ಬಾಂಡ್ಲಿಗಳು ಸಿಗತ್ತೆ. ಕಬ್ಬಣ ಬಾಂಡ್ಲಿಯಲ್ಲಿ ವೈಟು ಸಿಗತ್ತೆ, ಬ್ಲ್ಯಾಕು ಸಿಗತ್ತೆ, ವೆರೈಟಿ ಸಿಗತ್ತೆ, ಜಾಯಿಂಟ್ ಅಲ್ಲಿ ಸಿಗತ್ತೆ. ಯಾವ ತರದ್ ಬೇಕೋ ಆ ತರದ್ದು ಸಿಗತ್ತೆ. ತಿರ್ಗಾ ಸ್ಟೀಲ್ ಸಪ್ಪಂಡಿಸ್, ಸ್ಟೀಲ್ ಸಪ್ಪಂಡಿಸ್ಗಳು ಎಲ್ಲ ಸೈಜಸ್ ಸಿಗತ್ತೆ.
ಹಾಂ
ಇದರಲ್ಲಿ ಕಲರ್ ಬರುತ್ತೆ, ಎರಡ್ ಮೂರ್ ಕಲರ್ ಬರುತ್ತೆ. ಸ್ಟೀಲ್ ಬರುತ್ತೆ, ಗೋಲ್ಡ್ ಕಲರ್ ಬರುತ್ತೆ. ಇದು ಹಾಟ್ ಬಾಕ್ಸ್, ಬಿಸಿ ಐಟಮ್ ಇಡಕ್ಕೆ ಸಿಗತ್ತೆ ನೋಡಿ ಸರ್. ಇದು ಹಾಟ್ ಬಾಕ್ಸ್, ಬಿಸಿ ಐಟಮ್ ಇಡ್ಬೋದು. ಎಷ್ಟು ಬೇಕಾ ಕ್ವಾಲಿಟಿ ಸೈಜಸ್ ಎಲ್ಲ ಸೈಜಸ್ ಸಿಗತ್ತೆ. ಚಿಕ್ಕದಿಂದ ದೊಡ್ಡದು ಸೈಜ್ ಸಿಗತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಸೈಜಸ್ಗಳು ಎಲ್ಲ ಸಿಗತ್ತೆ. ಇದರಲ್ಲಿ ರೆಡ್ ಕಲರ್ ಬೇಕಾ ಹಾಟ್ ಬಾಕ್ಸ್ ರೆಡ್ ಕಲರ್ ಸಿಗತ್ತೆ. ಇದು ಹಾಟ್ ಪಾಟ್ ಫೈಬರ್ ಬರುತ್ತೆ. ರೆಡ್ ಕಲರ್ ಹಾಟ್ ಬಾಕ್ಸ್ ಸಿಗತ್ತೆ. ಇದರಲ್ಲಿ ಸೈಜಸ್ ಚಿಕ್ಕದಿಂದ ದೊಡ್ಡದು ಹತ್ತು ಲೀಟರ್ ಇಂದ ಐವತ್ತು ಲೀಟರ್ ವರೆಗೂ ಸೈಜಸ್ ಸಿಗುತ್ತೆ. ಎಲ್ಲ ಸೈಜಸ್ ಇರುತ್ತೆ. ಇದು ಸ್ಟೀಲ್ ಟ್ರೇಗಳು ಬರುತ್ತೆ, ಗ್ಲಾಸ್ ಲಿಡ್ ಬರುತ್ತೆ, ಫುಲ್ ಫೈಬರ್ ಲಿಡ್. ಏನ್ ಐಟಮ್ ಬೇಕಂದ್ರೆ ಹಾಕ್ಸಕ್ಕೆ ಯೂಸ್ ಬರುತ್ತೆ. ಕುಕ್ಕರ್ಗಳು ನೋಡಿ, ತ್ರೀ ಲೀಟರ್ ಇಂದ ನೂರ್ ಲೀಟರ್ ವರೆಗೂ ಸಿಗುತ್ತೆ. ಸೈಜಸ್ಗಳು ಕ್ವಾಲಿಟಿಗಳು ಎಲ್ಲ ಸೈಜಸ್ ಚೆನ್ನಾಗಿರೋದು ಬರುತ್ತೆ. ಹೆವಿ ಬರುತ್ತೆ, ಕಮರ್ಷಿಯಲ್ ಕುಕ್ಕರ್ ಬರುತ್ತೆ. ಹ್ಯಾಂಡ್ಲ್ ಇರೋದೆಲ್ಲ ಹೆವಿ ಬರುತ್ತೆ, ಮೆಟಲ್ ಹ್ಯಾಂಡ್ಲ್ ಬರುತ್ತೆ. ಇದರಲ್ಲಿ ಕಮರ್ಷಿಯಲ್ ಹೆವಿ ಬರುತ್ತೆ. ಇರೋದು ಪಾತ್ರೆಗಳು ಎಲ್ಲ ಸೈಜಸ್ ಸಿಗುತ್ತೆ. ಚಿಕ್ಕದಿಂದ ದೊಡ್ಡದು ಒಂದ್ ಕೆಜಿ ಇಂದ ಇನ್ನೂರು ಕೆಜಿ ವರೆಗೂ ಸೈಜಸ್ಗಳು ಸೆಟ್ಗಳು ಎಲ್ಲ ಸಿಂಗಲ್ ಬೇಕಂದ್ರೆ ಕೊಡ್ತೀನಿ. ಎಲ್ಲ ಸೈಜಸ್ ಒಂದ್ ಕೆಜಿ ಇಂದ ನೂರೈವತ್ತು ಇನ್ನೂರು ಕೆಜಿ ವರೆಗೂ ಸೈಜಸ್ ರೆಡಿ ಸಿಗುತ್ತೆ. ಯಾವಾಗ ಬೇಕೋ ಬಂದು ನೋಡಿ ತಗೊಬೋದು ಸರ್.
ಓಕೆ, ಕ್ಯಾಟ್ರಿಂಗ್ ಎಲ್ಲ ಬಳಸುವಂತ ಪ್ರತಿ ಪಾತ್ರೆ ಸಿಗುತ್ತೆ.
ಎಲ್ಲ ಕ್ಯಾಟ್ರಿಂಗ್, ಹೋಟ್ಲು, ಟೆಂಟ್ ಹೌಸ್ ಎಲ್ಲ ಎಲ್ಲ ಕಿಚನ್ ಐಟಮ್ ಫುಲ್ ಸಿಗತ್ತೆ ನಿಮ್ಗೆ. ಯಾವಾಗ ಏನ್ ಐಟಮ್ ಬೇಕೋ ಸಿಗತ್ತೆ.
ಈ ತರ ಸ್ಪೂನ್ ಎಲ್ಲ ಸಿಗುತ್ತೆ.
ಆ ಈ ತರ ಸ್ಪೂನ್ಗಳು, ಕುರ್ಪಿಗಳು, ಹುಟ್ಟುಗಳು, ಮಿಕ್ಸಿಗಳು ಎಲ್ಲ ಸಿಗತ್ತೆ ಸರ್.
ಓಕೆ
ಈ ತರ ಸ್ಟೀಲ್ ಸ್ಟೋವ್ಗಳು ಸಿಗತ್ತೆ. ಸ್ಟೀಲ್ ಸ್ಟೋವ್ ಅಲ್ಲಿ ಸೈಜಸ್ ಬರುತ್ತೆ, ಚಿಕ್ಕದು ದೊಡ್ಡದು ಕಮ್ಮಿ ಹೈಟ್ ಎಲ್ಲ ಸಿಗತ್ತೆ.
ಓಕೆ
ತಿರ್ಗಾ ಕಬ್ಬಣದಲ್ಲಿ ಸಿಗತ್ತೆ. ಅದೇ ತರ ಸ್ಟೋವ್ ಸ್ಟೋವ್ ಕಬ್ಬಣದಲ್ಲಿ ಸೈಜಸ್ ಚಿಕ್ಕದು ದೊಡ್ಡದು, ಸ್ಟೀಲ್ ಅಲ್ಲಿ ಚಿಕ್ಕದು ಬೇಕಂದ್ರೆ ಸಿಗತ್ತೆ, ದೊಡ್ಡ ಸಿಂಗಲ್ ಬೇಕಾ ಸಿಗತ್ತೆ, ದೊಡ್ಡದು ಚಿಕ್ಕದು ಎಲ್ಲ ಸೈಜಸ್ ಸಿಗತ್ತೆ ಸರ್. ಈ ತರ ಪಾತ್ರೆಗಳು ಪಾತ್ರೆಗಳು ಐಟಮ್ ಅಲ್ಲಿ ಎಲ್ಲ ಸಿಗತ್ತೆ.
ಓಕೆ, ಪಾತ್ರೆ ಎಲ್ಲ ದೊಡ್ಡ ದೊಡ್ಡ ಸಿಗುತ್ತೆ.
ಕಿಚನ್ ಐಟಮ್ ಎಲ್ಲ ಫುಲ್ ಸಿಗತ್ತೆ. ಈ ತರ ಜಾಲರಿಗಳು ನೋಡಿ, ಕ್ವಾಂಟಿಟಿ ವೆರೈಟಿ ಯಾವ ತರದ್ ಬೇಕೋ ಆ ತರ ಎಲ್ಲ ಐಟಮ್ ಸಿಗತ್ತೆ ಸರ್.
ಈ ತರ ಕ್ಯಾನು ಸಿಗುತ್ತಲ್ಲ ಸರ್?
ಹಾ ಸರ್, ಸಿಗತ್ತೆ. ಕ್ಯಾನ್ಗಳು, ಟ್ರೇಗಳು ಎಲ್ಲ ಐಟಮ್ ಸಿಗತ್ತೆ, ಪ್ರತಿಯೊಂದು ಐಟಮ್ ಸರ್
ಒಂದು ಸಣ್ಣ ಟೀ ಅಂಗಡಿಯಿಂದ ಹಿಡಿದು ಒಂದು ದೊಡ್ಡ ಹೋಟ್ಲ್ ಅವ್ರಿಗೆ ಬೇಕಾಗುವಂತ ಎಲ್ಲ ಐಟಮ್ ಸಿಗುತ್ತೆ.
ಎಲ್ಲ ಸಿಗುತ್ತೆ ಸರ್. ಫೈವ್ ಸ್ಟಾರ್ ಹೋಟ್ಲ್ವರೆಗೂ ಎಲ್ಲ ಐಟಮ್ ಸಿಗುತ್ತೆ ನಿಮ್ಗೆ. ಚಿಕ್ಕ ದಿನ ಫೈವ್ ಸ್ಟಾರ್ ಹೋಟ್ಲ್ವರೆಗೂ ಎಲ್ಲ ಐಟಮ್ ಏನ ಕ್ವಾಂಟಿಟಿ ಐಟಮ್ ಎಲ್ಲ ಸಿಗುತ್ತೆ ಸರ್.
ಸರ್, ಇದು ಎವ್ರಿ ಡೇ ಓಪನ್ ಇರುತ್ತಾ ಅಥವಾ ವೀಕ್ಲಿ ಆಫ್ ಏನಿರುತ್ತಾ?
ಹಾಂ ಸರ್, ಎವ್ರಿ ಡೇ ಓಪನ್ ಇರುತ್ತೆ ಸರ್.
ಸಂಡೇ ಆಫ್ ಆ ಥರದ್ದು ಏನೂ ಇರಲ್ಲ?
ಇಲ್ಲ ಇಲ್ಲ, ಹಂಗಿಲ್ಲ ಸರ್, ಫುಲ್ ಡೇ ಇರುತ್ತೆ. ಸಂಡೇ ಫುಲ್ ಡೇ ಇರುತ್ತೆ, ಎಲ್ಲ ದಿನ ಇರುತ್ತೆ ಫುಲ್ ಡೇ.
ಓಕೆ ಸರ್, ಈಗ ಬೆಂಗಳೂರು ಸರೌಂಡಿಂಗ್ ಇರೋರು ಇಲ್ಲಿ ಬಂದು ತಗೋತಾರೆ, ಓಕೆ. ಇನ್ ಕೇಸು ಮೈಸೂರು, ಧಾರವಾಡನೋ ಹುಬ್ಳಿನೋ ಆ ಕಡೆ ಇರೋರು?
ಹಾಂ, ಎಲ್ಲ ಸರ್, ಎಲ್ಲ ಕಡೆ ಇದೆ. ಎಲ್ಲ ನಮ್ದು ಡೋರ್ ಡೆಲಿವರಿ ಟ್ರಾನ್ಸ್ಪೋರ್ಟ್ ಐಟಮ್ ಹೋಗುತ್ತೆ, ಎಲ್ಲ ಕಡೆ ಇದೆ. ಎಲ್ಲ ಬೇಕಂದ್ರೆ ನೋಡಿ ತಗೊಬೋದು. ಎಲ್ಲಿಗೆ ಬೇಕಾ ಟ್ರಾನ್ಸ್ಪೋರ್ಟ್ ಹಾಕ್ಸ್ತೀನಿ ಎಲ್ಲ ಐಟಮ್.
ಓಕೆ ಸರ್, ಈಗ ನಿಮ್ಮ ಹತ್ರ ಒಂದು ಐಟಮ್ಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಹ್ಞೂ ಸರ್, ನಮ್ಮ ಹತ್ರ ಇದು ಮೊಬೈಲ್ ನಂಬರ್ ಇರುತ್ತೆ. ಫೋನಲ್ಲಿ ಫೋನ್ ಮಾಡಿದ್ರೆ ನಾವು ಲೊಕೇಶನ್ ಕಳಿಸ್ತೀನಿ, ಬಂದು ನೋಡ್ಬೋದು. ತಗೊಂಡು ತಗೊಂಡು ವಾಟ್ಸಪ್ ಐಟಮ್ ಕಳಿಸ್ತೀನಿ. ಯಾವ ಥರ ಬೇಕು ಆ ಥರ ವೆರೈಟಿಗಳೆಲ್ಲ ನೋಡ್ಬೋದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay sir, thank you sir.